ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಸಮುದ್ರ ಮಥನ ಅಂದರೆ ಐದನೆಯ ಮನ್ವಂತರದಲ್ಲಿ ನಡೆದಂತಹ ಸಮುದ್ರ ಮಥನ ವೃತ್ತಾಂತದ ಕಥಾನಕವನ್ನು ಹೇಳುವ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ಓ ರಾಜೇಂದ್ರ, ನಾಲ್ಕನೆಯದಾದ ತಾಮಸ ಮನ್ವಂತರವನ್ನು, ಅದರಲ್ಲಿ ನಡೆದ ಸರ್ವ ಪಾಪ ನಿವಾರಕವಾದ ಗಜೇಂದ್ರ ಮೋಕ್ಷದ ಕಥೆಯನ್ನು ನಿನಗೆ ವಿವರಿಸಿದೆನು. ಇನ್ನು ಐದನೆಯ ಮನ್ವಂತರವನ್ನು, ಅದರಲ್ಲಿ ನಡೆದ ಭಗವದವತಾರ ಚರಿತ್ರವನ್ನು ವಿವರಿಸುವೆನು, ಕೇಳು. ರೈವತನೆಂಬುವನು ಐದನೆಯ ಮನುವು. ಇವನು ತಾಮಸ ಮನುವಿಗೆ ಒಡಹುಟ್ಟಿದವನು. ಬಲಿ, ವಿಂಧ್ಯ ಮೊದಲಾದವರು ಆ ಮನುವಿನ ಮಕ್ಕಳು. ಈ ಮನುಪುತ್ರರಲ್ಲಿ ಅರ್ಜುನನೆಂಬುವನು ಪ್ರಧಾನನು. ಈ ಮನ್ವಂತರದಲ್ಲಿ ವಿಭುವೆಂಬುವನು ಇಂದ್ರನಾಗಿದ್ದನು. ಭೂತದಯ ಮೊದಲಾದವರು ದೇವತೆಗಳಾಗಿಯೂ ಹಿರಣ್ಯ ರೋಮಾದಿಗಳು ಸಪ್ತ ಋಷಿಗಳಾಗಿಯೂ ಇದ್ದರು. ಶುಭ್ರನೆಂಬುವನಿಗೆ ವಿಕುಂಠ ಎಂಬ ಭಾರ್ಯೆಯಲ್ಲಿ ಭಗವಂತನು ವೈಕುಂಠನೆಂಬ ಹೆಸರಿನಿಂದ ಅವತರಿಸಿದನು. ಆ ವೈಕುಂಠನು ತನ್ನ ಪ್ರಿಯೆಯಾದ ಲಕ್ಷ್ಮೀದೇವಿಯ ಪ್ರೀತ್ಯರ್ಥವಾಗಿ ಚಕ್ರವಾಳ ಪರ್ವತದ ಮೇಲೆ ವೈಕುಂಠವೆಂಬ ನಗರವನ್ನು ಕಲ್ಪಿಸಿದನು. ಆ ಸ್ಥಾನವು ಸಕಲ ಲೋಕ ಪೂಜ್ಯವಾಗಿರುವುದು. ಆ ವೈಕುಂಠನ ಪ್ರಭಾವಗಳನ್ನು ಕೂಡ ಇದಕ್ಕೆ ಮೊದಲೇ ನಿನಗೆ ಸ್ವಲ್ಪ ಮಟ್ಟಿಗೆ ವರ್ಣಿಸಿರುವೆನು. ಓ ರಾಜೇಂದ್ರ, ಭೂಮಿಯಲ್ಲಿರುವ ರೇಣುಗಳನ್ನಾದರೂ ಎಣಿಸಬಹುದೇ ಹೊರತು ಆ ಭಗವಂತನ ಗುಣಗಳನ್ನು ಲೆಕ್ಕಿಸಲಾರೆವು. ಆರನೆಯ ಮನುವು ಚೊಸ್ಸಿನ ಮಗನಾದ ಚಾಕ್ಷುಷನೆಂಬುವನು. ಪುರು, ಪುರುಷ, ಸುದ್ಯುಮ್ನ ಮೊದಲಾದವರು ಮನುಪುತ್ರರಾಗಿದ್ದರು. ಮಂದ್ರದ್ರುಮನೆಂಬುವನು ಇಂದ್ರ ಪದವಿಯಲ್ಲಿದ್ದನು. ಆಪ್ಯಾದಿಗಳು ಆಗಿನ ದೇವಗಣಗಳಾಗಿದ್ದರು. ಆ ಮನ್ವಂತರದಲ್ಲಿ ವೈರಾಜನೆಂಬುವನಿಗೆ ಸಂಭೂತಿ ಎಂಬ ಭಾರ್ಯೆಯಲ್ಲಿ ಭಗವಂತನು ನಿಜಾಂಶದಿಂದ ಅವತರಿಸಿ ಅಜಿತನೆಂಬ ಹೆಸರಿನಿಂದ ಪ್ರಖ್ಯಾತನಾಗಿದ್ದನು. ಆ ಅಜಿತನೇ ಪೂರ್ವದಲ್ಲಿ ಕ್ಷೀರ ಸಮುದ್ರವನ್ನು ಮಥಿಸಿ ಅದರಿಂದ ಅಮೃತವನ್ನು ಸಂಪಾದಿಸಿ ದೇವತೆಗಳಿಗೆ ಕೊಟ್ಟನು. ಕೂರ್ಮ ರೂಪವನ್ನು ತಾಳಿ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದ್ದ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಧರಿಸಿದನು ಎಂದನು. ಆಗ ಪರೀಕ್ಷಿತ್ ರಾಜನು ಶುಕಮಹರ್ಷಿಯನ್ನು ಕುರಿತು, ಓ ಮುನೀಂದ್ರ, ಭಗವಂತನು ಕ್ಷೀರ ಸಮುದ್ರವನ್ನು ಮಥಿಸಿದುದೇಕೆ? ಯಾರಿಗಾಗಿ ಕೂರ್ಮ ರೂಪವನ್ನು ತಾಳಿ ಮಂದರ ಪರ್ವತವನ್ನು ಉದ್ಧರಿಸಿದನು? ಆಗ ಸಮುದ್ರದಿಂದ ಅಮೃತವು ಹೇಗೆ ಹುಟ್ಟಿತು?
ಆ ಸಮುದ್ರ ಮಥನ ಕಾಲದಲ್ಲಿ ಇನ್ನು ಯಾವ ಯಾವ ವಸ್ತುಗಳು ಹುಟ್ಟಿದವು? ಬಹುಕಾಲದಿಂದ ತಾಪತ್ರಯ ಪೀಡಿತವಾದ ನನ್ನ ಮನಸ್ಸು ಅದ್ಭುತ ಚರಿತ್ರೆಯುಳ್ಳ ಆ ಭಗವಂತನ ಮಹಿಮೆಯನ್ನು ಎಷ್ಟು ಕೇಳಿದರೂ ತೃಪ್ತಿ ಹೊಂದಿರುವುದು ಎಂದನು. ಪರೀಕ್ಷಿತ್ ರಾಜನ ಪ್ರಶ್ನೆಗೆ ಸಂತೋಷಪಟ್ಟು ಶುಕಮುನಿಯು ಭಗವಂತನ ಪ್ರಭಾವವನ್ನು ಸೂಚಿಸತಕ್ಕ ಆ ಕಥೆಯನ್ನು ಹೇಳತೊಡಗಿದನು. ರಾಜ, ಪೂರ್ವದಲ್ಲಿ ದೇವಾಸುರರಿಗೆ ಘೋರ ಯುದ್ಧವು ನಡೆಯಿತು. ಆಗ ಅಸುರರು ಜಯಶೀಲರಾಗಿ ಕಂಡ ಕಂಡ ಕಡೆಯಲ್ಲಿ ದೇವತೆಗಳನ್ನು ತೀಕ್ಷ್ಣ ಬಾಣಗಳಿಂದ ಕೊಲ್ಲುತ್ತಾ ಬಂದರು. ಅನೇಕ ದೇವತೆಗಳು ಸತ್ತು ಬಿದ್ದರು. ದೇವತೆಗಳಿಗೆ ಉಳಿಗಾಲವಿಲ್ಲದಂತಾಯಿತು. ಇದಕ್ಕೊಂದು ಕಾರಣವುಂಟು. ಹಿಂದೆ ದೇವೇಂದ್ರನು ಸ್ವರ್ಗ ಸಾಮ್ರಾಜ್ಯ ಸುಖವನ್ನು ಅನುಭವಿಸುವ ಕಾಲದಲ್ಲಿ ಐರಾವತದ ಮೇಲೆ ಕುಳಿತು ಸಾಹಸದಿಂದ ಮೆರವಣಿಗೆ ಬರುತ್ತಿರುವಾಗ ದೂರ್ವಾಸ ಮುನಿಯು ಮಾರ್ಗವಶದಿಂದ ಎದಿರಾಗಿ ಬರುತ್ತಿದ್ದನು. ಆಗ ದೂರ್ವಾಸನು ತಾನು ಶಿವಪೂಜೆಯನ್ನು ಮಾಡಿ ತಂದ ಒಂದಾನೊಂದು ಪುಷ್ಪ ಮಾಲಿಕೆಯನ್ನು ಪ್ರಸಾದ ರೂಪವಾಗಿ ಇಂದ್ರನ ಕೈಗೆ ಕೊಟ್ಟನು. ಇಂದ್ರನು ಅದನ್ನು ಅಲಕ್ಷ್ಯದಿಂದ ಕೈಗೆ ತೆಗೆದುಕೊಂಡು ಐರಾವತದ ಕುಂಭಸ್ಥಳದ ಮೇಲೆ ಇಟ್ಟುಬಿಟ್ಟನು. ಆಗ ಐರಾವತವು ಆ ಮಾಲೆಯನ್ನು ಸೊಂಡಿಲಿನಿಂದ ತೆಗೆದು ಕಾಲಿನಿಂದ ತಿಕ್ಕಿಬಿಟ್ಟಿತು. ಇದನ್ನು ನೋಡಿ ದೂರ್ವಾಸನಿಗೆ ಅತ್ಯಂತ ಕೋಪವುಂಟಾಯಿತು. ಆ ಕೋಪದಿಂದ ದೂರ್ವಾಸನು ಇಂದ್ರನನ್ನು ನೋಡಿ, ಎಲಾ ಮದಾಂಧ, ನೀನು ಐಶ್ವರ್ಯ ಮದದಿಂದಲ್ಲವೇ ಈ ಭಗವತ್ ಪ್ರಸಾದವನ್ನು ಅಲಕ್ಷ್ಯ ಮಾಡಿದೆ. ಸಮಸ್ತ ಲೋಕಪಾಲಕರೊಡನೆ ನೀನು ರಾಜ್ಯ ಭ್ರಷ್ಟನಾಗು, ನಿನ್ನ ಐಶ್ವರ್ಯವೆಲ್ಲವೂ ನಷ್ಟವಾಗಲಿ ಎಂದು ಶಪಿಸಿದನು. ಈ ಎರಡು ಕಾರಣಗಳಿಂದ ಇಂದ್ರನಿಗೆ ರಾಜ್ಯಾಧಿಕಾರವು ತಪ್ಪಿ ಹೋಗಿ ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳು ಕಾಂತಿಗೊಂದಿದವು. ಯಾಗಾದಿ ಕಾರ್ಯಗಳು ಹಿಂದಿನಂತೆ ದೇವತೆಗಳಿಗೆ ಶೋಭೆಯನ್ನು ಉಂಟು ಮಾಡದೆ ಹೋದವು. ಆಗ ಇಂದ್ರಾದಿ ದೇವತೆಗಳೆಲ್ಲರೂ ಒಂದಾಗಿ ಸೇರಿ ತಮ್ಮ ನಷ್ಟವಾದ ತಮ್ಮ ಭಾಗ್ಯವನ್ನು ಸಂಪಾದಿಸುವುದಕ್ಕೂ ಯುದ್ಧದಲ್ಲಿ ಸತ್ತು ಬಿದ್ದ ದೇವತೆಗಳನ್ನು ಬದುಕಿಸುವುದಕ್ಕೂ ಉಪಾಯವೇನೆಂದು ತಮ್ಮೊಳಗೆ ತಾವೇ ಆಲೋಚಿಸಿದರು. ಅವರಿಗೆ ಯಾವ ನಿಶ್ಚಯವೂ ತೋರದೆ ಕೊನೆಗೆ ಆ ದೇವತೆಗಳೆಲ್ಲರೂ ಮೇರು ಶಿಖರದಲ್ಲಿರುವ ಬ್ರಹ್ಮಸಭೆಗೆ ಹೋಗಿ ಅಲ್ಲಿ ಬ್ರಹ್ಮದೇವನಿಗೆ ನಮಸ್ಕರಿಸಿ ತಮ್ಮ ಸ್ಥಿತಿಯನ್ನು ವಿಜ್ಞಾಪಿಸಿಕೊಂಡರು. ಆಗ ಬ್ರಹ್ಮನು ಇಂದ್ರಾದಿ ದೇವತೆಗಳ ದುರವಸ್ಥೆಯನ್ನು, ತ್ರೈಲೋಕ್ಯವು ಕಾಂತಿಹೀನವಾಗಿರುವುದನ್ನು, ತೇಜಸ್ಸಿನಿಂದಲೂ ಬಲದಿಂದಲೂ ದೈತ್ಯರು ಪ್ರಬಲಿಸುತ್ತಿರುವುದನ್ನು ನೋಡಿ ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಚಿಂತಾಕುಲನಾಗಿದ್ದನು. ಕೊನೆಗೆ ಪರಮ ಪುರುಷನನ್ನು ಸ್ಮರಿಸಿಕೊಂಡು ಉಲ್ಲಾಸದಿಂದ ಅರಳಿದ ಮುಖವುಳ್ಳವನಾಗಿ ಹೇಳುವನು.
ಎಲೈ ದೇವತೆಗಳಿರ, ನಾನಾಗಲಿ ರುದ್ರನಾಗಲಿ ನೀವಾಗಲಿ ನಿಮ್ಮ ಶತ್ರುಗಳಾದ ದೈತ್ಯರಾಗಲಿ ಮನುಷ್ಯರಾಗಲಿ ಪಶು ಪಕ್ಷಿ ಮೊದಲಾದ ತಿರಿಯ ಜಂತುಗಳಾಗಲಿ ಸಸ್ಯವರ್ಗಗಳಾಗಲಿ ಸ್ವೇದಜಗಳಾಗಲಿ ನಾವೆಲ್ಲರೂ ಯಾವನ ಕೋಟ್ಯಂಶ ಕಾಲದಿಂದಲೇ ಕೋಟ್ಯಂಶ ಕಲಾ ಮಾತ್ರದಿಂದಲೇ ಹುಟ್ಟಿರುವೆವು, ಆ ಪರಮ ಪುರುಷನನ್ನೇ ನಾವು ಈಗ ಶರಣು ಹೊಂದಬೇಕಲ್ಲದೆ ಬೇರೆ ರಕ್ಷಕರಿಲ್ಲ. ಆದರೆ ಆ ಭಗವಂತನಿಗೆ ನಾವಾದರೇನು, ದೈತ್ಯರಾದರೇನು, ಇಬ್ಬರೂ ಸಮಾನವೇ. ಅವನಿಗೆ ಇಂಥವರನ್ನೇ ರಕ್ಷಿಸಬೇಕೆಂದು ಇಂಥವರನ್ನೇ ಆದರಿಸಬೇಕೆಂದು ಭೇದ ಬುದ್ಧಿ ಇಲ್ಲ. ಹಾಗಿದ್ದರೂ ಅವನು ಲೋಕದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುವುದಕ್ಕಾಗಿ ಸತ್ವಾದಿ ಗುಣಗಳನ್ನು ಸ್ವೇಚ್ಛೆಯಿಂದ ಕೈಗೊಂಡು ಇತರ ಭೂತಗಳಿಗೂ ಅವರವರ ಗುಣಕರ್ಮಗಳಿಗೆ ತಕ್ಕಂತೆ ಸುಖ ದುಃಖಗಳನ್ನು ಉಂಟು ಮಾಡುವನು. ಸತ್ವಮೂರ್ತಿಯಾದ ಶ್ರೀಹರಿಯ ಕೃಪೆಯಿಂದ ಸತ್ವ ಪ್ರಧಾನರಾದ ದೇವತೆಗಳಿಗೆ ತಪ್ಪದೇ ಜಯ ಉಂಟಾಗುವುದು. ಆದುದರಿಂದ ಲೋಕಗುರುವಾದ ಆ ಭಗವಂತನಲ್ಲಿಯೇ ನಾವೆಲ್ಲರೂ ಮೊರೆ ಹೋಗುವೆವು. ಅದರಿಂದ ನಮಗೆ ಕ್ಷೇಮವುಂಟು. ಅವನು ದೇವತೆಗಳಲ್ಲಿ ಹೆಚ್ಚು ಪ್ರೇಮವುಳ್ಳವನಾದುದರಿಂದ ನಮ್ಮ ಕಾರ್ಯವನ್ನು ತಪ್ಪದೆ ನೆರವೇರಿಸುವೆನು ಎಂದನು. ಓ ಪರೀಕ್ಷಿತ್ ರಾಜ, ಬ್ರಹ್ಮದೇವನು ಹೀಗೆ ದೇವತೆಗಳನ್ನು ಪ್ರೋತ್ಸಾಹಿಸಿ ಅವರೆಲ್ಲರನ್ನೂ ಕರೆದುಕೊಂಡು ತಮೋ ಮಂಡಲವನ್ನು ಮೀರಿದ ವಿಷ್ಣುಲೋಕಕ್ಕೆ ಹೋದನು. ಅಲ್ಲಿ ಅಪ್ರಮೇಯ ಸ್ವರೂಪವಾಗಿಯೂ ದೇವತೆಗಳ ರಕ್ಷಣಾರ್ಥವಾಗಿ ಮೊದಲೇ ಅಜಿತ ರೂಪದಿಂದ ಅವತರಿಸಿದವನಾಗಿಯೂ ಇರುವ ಆ ಭಗವಂತನನ್ನು ನಮಸ್ಕರಿಸಿ ಸಾವಧಾನವಾಗಿ ಉಪನಿಷದ್ ವಾಕ್ಯಗಳಿಂದ ಆ ಭಗವಂತನನ್ನು ಹೀಗೆಂದು ಸ್ತುತಿಸುವರು. ಓ ದೇವ, ನೀನು ಸ್ವರೂಪದಲ್ಲಿಯೂ ಸ್ವಭಾವದಲ್ಲಿಯೂ ವಿಕಾರವಿಲ್ಲದವನು, ಆದಿಕಾರಣನು, ಪ್ರಾಣಿಗಳ ಹೃದಯ ಗುಹೆಯಲ್ಲಿ ವಾಸಿಸತಕ್ಕವನು, ಅವಯವಗಳಿಲ್ಲದವನು. ನಿನ್ನ ಮಹಿಮೆಯನ್ನು ಹೀಗೆಂದು ಊಹಿಸುವುದಕ್ಕೂ ಸಾಧ್ಯವಲ್ಲ. ಮನೋವಾಕ್ಕುಗಳಿಗೆ ಅಗೋಚರನು, ಸರ್ವದೇವೋತ್ತಮನು, ಎಣೆಗೆದಿರಿಲ್ಲದವನು, ಸಮಸ್ತ ಜೀವರಾಶಿಗಳಿಗೂ ಶರಣ್ಯನು. ಇಂತಹ ನಿನ್ನನ್ನು ನಮಸ್ಕರಿಸುವೆವು. ಮತ್ತು ಹೇ ಪರಮಪುರುಷ, ನೀನು ಪ್ರಾಣಗಳು, ಮನಸ್ಸು, ಬುದ್ಧಿ, ಆತ್ಮಗಳು ಇವೆಲ್ಲವನ್ನು ಸಾಕ್ಷಾತ್ಕರಿಸಬಲ್ಲವನು. ಜೀವಾತ್ಮರಿಗೆ ಇಂದ್ರಿಯಗಳನ್ನು, ಅವುಗಳಿಂದ ಅನುಭವಿಸಲ್ಪಡತಕ್ಕ ಶಬ್ದಾದಿ ವಿಷಯಗಳನ್ನು ಪ್ರಕಾಶಗೊಳಿಸತಕ್ಕವನು ನೀನೇ. ಎಚ್ಚರ, ಕನಸು, ಸುಷುಪ್ತಿ ಎಂಬ ಮೂರವಸ್ಥೆಗಳನ್ನು ಅತಿಕ್ರಮಿಸಿದವನು, ಕರ್ಮ ಮೂಲಕವಾದ ಶರೀರವಿಲ್ಲದವನು ಮತ್ತು ಜೀವಾತ್ಮರಿಗೆ ರಾಗ ದ್ವೇಷಾದಿ ದೋಷಗಳನ್ನು ಹುಟ್ಟಿಸತಕ್ಕ ಜ್ಞಾನವಾಗಲಿ ಜ್ಞಾನ ಮಿಶ್ರವಾದ ಜ್ಞಾನವಾಗಲಿ ನಿನಗೆ ಸಂಭವಿಸಲಾರವು. ಆಕಾಶದಂತೆ ನೀನು ಎಲ್ಲೆಲ್ಲಿಯೂ ವ್ಯಾಪಿಸಿದವನು, ಷಡ್ಗುಣ್ಯ ಪರಿಪೂರ್ಣನು. ಕೃತ, ತ್ರೇತ, ದ್ವಾಪರಗಳೆಂಬ ಮೂರು ಯುಗಗಳಲ್ಲಿ ಅವತರಿಸುವುದರಿಂದ ತ್ರಿಯುಗನೆಂದು ಪ್ರಸಿದ್ಧನಾದ ನಿನ್ನನ್ನು ನಾವು ಮೊರೆ ಹೋಗುವೆವು.
ಪ್ರಾಣಿಗಳಿಗೆ ಅವರವರ ಮನೋವ್ಯಾಪಾರದಿಂದ ನಿರ್ಮಿತವಾದ ಸಂಸಾರವೆಂಬ ಚಕ್ರವು ನಿನ್ನ ಮಾಯೆಯಿಂದ ಪ್ರೇರಿತವಾಗಿ ಸುತ್ತುತ್ತಿರುವುದು. ಆ ಚಕ್ರಕ್ಕೆ ದಶೇಂದ್ರಿಯಗಳು, ಪಂಚ ಪ್ರಾಣಗಳು ಇವು 15 ಗಡ್ಡೆಗಳಾಗಿರುವವು. ಸತ್ವ ರಜಸ್ ತಮಸ್ಸುಗಳೆಂಬ ಮೂರು ಗುಣಗಳು ಆ ಚಕ್ರದ ನಾಭಿಗಳು. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರವೆಂಬಿ 8 ಬಗೆಯ ಪ್ರಕೃತಿಗಳು ಆ ಚಕ್ರದ ನೇಮಿಗಳು. ಸಂಸಾರ ಚಕ್ರವು ಮಿಂಚಿನಂತೆ ಹೊಳೆಯುತ್ತಾ ನಿನ್ನ ಸಂಕಲ್ಪವೆಂಬ ಅಚ್ಚಿನ ಮೇಲೆ ಅತಿವೇಗದಿಂದ ತಿರುಗುತ್ತಿರುವುದೆಂದು ಹಿರಿಯರು ನಿಶ್ಚಯಿಸಿರುವರು. ಮತ್ತು ನೀನು ಎಂದೆಂದಿಗೂ ವಿಕಾರವಿಲ್ಲದೆ ಒಂದೇ ವಿಧವಾಗಿ ಇರತಕ್ಕವನು. ಎಲ್ಲ ಆತ್ಮಗಳಿಗೂ ಅಂತರಾತ್ಮನಾದುದರಿಂದ ಪರಮಾತ್ಮನೆಂದು ಪ್ರಸಿದ್ಧಿಗೊಂಡವನು. ಅಂತಹ ನಿನ್ನನ್ನು ಶರಣು ಹೊಂದುವೆವು. ಓ ದೇವ, ನಿನ್ನ ನಿವಾಸ ಸ್ಥಾನವಾದ ಪರಮ ಪದವೆಂಬುದು ಕೇವಲ ಸತ್ವಮಯವಾದುದರಿಂದ ಎಂದೆಂದಿಗೂ ಕಾಂತಿಗೊಂದದೆ ಒಂದೇ ವಿಧವಾಗಿ ಬೆಳಗುತ್ತಿರುವುದು. ಅದು ಈ ಪ್ರಕೃತಿ ಮಂಡಲಕ್ಕಿಂತಲೂ ಹೊರತಾಗಿ ಸಂಸಾರಿಗಳ ಕಣ್ಣಿಗೆ ಕಾಣದಂತೆ ರಾಗಾದಿ ದೋಷಗಳ ಸಂಭವವೇ ಇಲ್ಲದೆ ಶುದ್ಧಾತ್ಮರಾದ ಸಿದ್ಧರಿಗೆ ಮಾತ್ರ ನಿತ್ಯ ವಾಸವಾಗಿರುವುದು. ಎಲ್ಲೆ ಇಲ್ಲದ ಆ ನಿನ್ನ ನಿವಾಸ ಸ್ಥಾನವನ್ನು ಪಡೆಯುವುದಕ್ಕಾಗಿ ಜ್ಞಾನಿಗಳು ಯೋಗ ಮಾರ್ಗದಿಂದ ನಿನ್ನನ್ನು ಆಶಿಸುವರು, ನಿನ್ನನ್ನು ಪಾಪಿಸುವರು. ಅಂತಹ ಉತ್ತಮ ಸ್ಥಾನದಲ್ಲಿ ನೆಲೆಗೊಂಡಿರುವ ನಿನ್ನನ್ನು ಮೊರೆ ಹೋಗುವೆವು. ಈ ಪ್ರಪಂಚದಲ್ಲಿರುವ ಪ್ರತಿ ಜಂತುವು ನಿನ್ನ ಮಾಯೆಗೆ ಮರುಳಾಗಿರುವುದು. ಆದುದರಿಂದಲೇ ನೀನು ಸರ್ವಗತನಾಗಿದ್ದರೂ ನಿನ್ನ ಸ್ವರೂಪವನ್ನು ತಿಳಿಯಲಾರದು. ನಿನ್ನ ಅನುಗ್ರಹವಿದ್ದರೆ ಮಾತ್ರವೇ ಚೇತನರು ಆ ನಿನ್ನ ಮಾಯೆಯನ್ನು ದಾಟಿ ಅಂತರಾತ್ಮನಾದ ನಿನ್ನನ್ನು ತಿಳಿಯಬಲ್ಲರು. ಓ ದೇವ, ನೀನು ಸಮಸ್ತ ಚೇತನ ಅಚೇತನಗಳಲ್ಲಿಯೂ ಅಂತರಾತ್ಮನಾಗಿದ್ದರೂ ಅವುಗಳ ಗುಣದೋಷಗಳು ನಿನ್ನನ್ನು ಮುಟ್ಟಲಾರವು. ದೇವತೆಗಳಾದ ನಮಗೂ ಪರದೇವತೆಯೆನಿಸಿಕೊಂಡ ನಿನ್ನನ್ನು ಮೊರೆ ಹೋಗುವೆವು. ಇದು ದೇವತೆಗಳಾದ ನಾವೆಲ್ಲರೂ ನಿನಗೆ ಪ್ರಿಯ ಪ್ರಿಯ ಶರೀರವಾದ ಸತ್ವ ಗುಣದಿಂದಲೇ ಸೃಷ್ಟಿಸಲ್ಪಟ್ಟು ಸರ್ವತೋಮುಖವಾದ ಜ್ಞಾನ ಪ್ರಕಾಶವುಳ್ಳವರಾಗಿದ್ದರು ನಿನ್ನ ಸೂಕ್ಷ್ಮ ಗತಿಯನ್ನು ತಿಳಿಯಲಾರದೆ ಕಳವಳಿಸುವೆವು. ಹೀಗಿರುವಾಗ ಕೇವಲ ರಜಸ್ತಮೋ ಗುಣಗಳಿಂದ ತುಂಬಿ ಮೂಢರಾದ ಈ ದೈತ್ಯಾದಿಗಳು ನಿನ್ನ ತತ್ವವನ್ನು ಹೇಗೆ ತಾನೇ ತಿಳಿಯಬಲ್ಲರು? ಗರ್ಭದ ಚೀಲದಿಂದ ಹುಟ್ಟತಕ್ಕ ಜರಾಯುಜಗಳು, ಮೊಟ್ಟೆಯಿಂದ ಹುಟ್ಟತಕ್ಕ ಅಂಡಜಗಳು, ಸ್ವೇದದಿಂದ ಅಂದರೆ ಬೆವರಿನಿಂದ ಹುಟ್ಟತಕ್ಕ ಕ್ರಿಮಿ ಕೀಟಾದಿಗಳು, ನೆಲದಲ್ಲಿ ಹೊರಡತಕ್ಕ ಅಂದರೆ ಬೀಜದಿಂದ ಉದ್ಭವವಾಗುವ ಸಸ್ಯಾದಿಗಳು ಅಂದರೆ ಉದ್ಬೀಜಗಳು, ಎಂಬಿ ನಾಲ್ಕು ಬಗೆಯ ಭೂತಗಳಿಗೂ ಆಶ್ರಯವಾದ ಈ ಭೂಮಿಯು ಯಾವನಿಂದಲೇ ಸೃಷ್ಟಿಸಲ್ಪಟ್ಟು ಯಾವನಿಗೆ ಪಾದವೆನಿಸಿರುವುದು, ಸರ್ವಸ್ವತಂತ್ರನಾದ ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಲೋಕಪಾಲಕರೊಡಗೂಡಿದ ಮೂರು ಲೋಕಗಳ ಉತ್ಪತ್ತಿಗೂ ಸ್ಥಿತಿಗೂ ಅಭಿವೃದ್ಧಿಗೂ ಕಾರಣವಾದ ಮಹಾವೀರ್ಯವುಳ್ಳ ಜಲವು ಯಾವನಿಗೆ ರೇತಸ್ಸೆನಿಸಿರುವುದು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ದೇವತೆಗಳಿಗೆ ಬಲವನ್ನು, ಅನ್ನವನ್ನು, ಆಯಸ್ಸನ್ನು ಉಂಟು ಮಾಡತಕ್ಕವನಾಗಿಯೂ ಅಮೃತ ಕಿರಣಗಳಿಂದ ಸ್ಥಾವರ ಜಂಗಮ ಜೀವಿಗಳನ್ನು ಪೋಷಿಸತಕ್ಕವನಾಗಿಯೂ ಅವೆಲ್ಲಕ್ಕೂ ಪ್ರಭುವಾಗಿಯೂ ಇರುವ ಚಂದ್ರನು ಯಾವನ ಮನಸ್ಸಾಗಿರುವನು, ಆ ಪರಮ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ದೇವತೆಗಳಿಗೆ ಹವಿರ್ಭಾಗಗಳನ್ನು ತಂದೊಪ್ಪಿಸತಕ್ಕವನಾಗಿ ವೇದದಲ್ಲಿ ಹೇಳಲ್ಪಟ್ಟ ಯಜ್ಞಾದಿ ಕಾರ್ಯಗಳಿಗಾಗಿಯೇ ಅವತರಿಸಿದವನಾಗಿ ಪ್ರಾಣಿಗಳ ದೇಹದಲ್ಲಿ ಜಾಠರಾಗ್ನಿ ರೂಪದಿಂದ ಸೇರಿ ಅಲ್ಲಿನ ಶುಕ್ಲ ಶೋಣಿತಗಳಾಗಿ ಸಪ್ತ ಧಾತುಗಳನ್ನು ವೃದ್ಧಿಗೊಳಿಸುತ್ತಿರುವ ಅಗ್ನಿಯು ಯಾವನಿಗೆ ಮುಖವಾಗಿರುವನು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಚಿರಾದಿ ಮಾರ್ಗರೂಪವಾಗಿ ಋಗ್ ಯಜುಸ್ ಸಾಮಗಳೆಂಬ ಮೂರು ವೇದಗಳ ಸ್ವರೂಪನಾಗಿ ಪರಬ್ರಹ್ಮನಿಗೆ ನಿವಾಸಭೂತನಾಗಿ ಮುಕ್ತಿಗೆ ದ್ವಾರನಾಗಿ ಮುಕ್ತಿ ಸಾಧನವಾದ ಕರ್ಮಾನುಷ್ಠಾನಕ್ಕೆ ತಕ್ಕ ಕಾಲ ನಿಯಮವನ್ನು ತೋರಿಸುವುದರಿಂದ ಮೋಕ್ಷ ಸಾಧನನಾಗಿ ಉದಯಾಸ್ತಮಯಗಳ ಮೂಲಕವಾಗಿ ಪ್ರಾಣಿಗಳ ಆಯಸ್ಸನ್ನು ಅಳೆಯುವುದರಿಂದ ಮೃತ್ಯು ರೂಪನಾಗಿಯೂ ಇರುವ ಸೂರ್ಯನು ಯಾವನ ಕಣ್ಣಾಗಿರುವನು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಸಮಸ್ತ ಚರಾಚರಗಳ ದೇಹೇಂದ್ರಿಯ ಮನೋಬಲಗಳಿಗೆ ಕಾರಣನಾಗಿಯೂ ಐದು ಬಗೆಯ ವ್ಯಾಪಾರಗಳಿಂದ ಪ್ರಾಣಿಗಳ ದೇಹದಲ್ಲಿ ನೆಲೆಗೊಂಡವನಾಗಿಯೂ ಇರುವ ಯಾವ ವಾಯುದೇವನನ್ನು ಬುದ್ಧ್ಯಾದಿಗಳಿಗೆ ಅನುಷ್ಠಾನ ದೇವತೆಗಳೆನಿಸಿದ ನಾವೆಲ್ಲರೂ ರಾಜನನ್ನು ಭೃತ್ಯರು ಹೇಗೋ ಹಾಗೆ ಅನುವರ್ತಿಸುತ್ತಿರುವೆವೋ ಅಂತಹ ವಾಯುವನ್ನೇ ತನ್ನ ನಿಶ್ವಾಸದಿಂದ ಹುಟ್ಟಿಸಿದ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಯಾವನ ಕಿವಿಯಿಂದ ದಿಕ್ಕುಗಳು, ಹೃದಯದಿಂದ ದೇಹದ ನವರಂಧ್ರಗಳು, ನಾಭಿಯಿಂದ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಮನಸ್ಸು, ಪ್ರಾಣ, ಶರೀರ ಇವೆಲ್ಲಕ್ಕೂ ಆಶ್ರಯವಾದ ಆಕಾಶವು ಹುಟ್ಟಿರುವುದು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಮತ್ತು ಯಾವನ ಬಲದಿಂದ ಮಹೇಂದ್ರನು, ಪ್ರಸಾದದಿಂದ ದೇವತೆಗಳು, ಕೋಪದಿಂದ ರುದ್ರನು, ಸಂತೋಷದಿಂದ ಬ್ರಹ್ಮನು, ದೇಹರಂಧ್ರಗಳಿಂದ ಗಾಯತ್ರಿಯಾದಿ ಛಂದಸ್ಸುಗಳು, ಋಷಿಗಳು, ಪುರುಷಲಿಂಗದಿಂದ ಪ್ರಜಾಧಿಪತಿಯು ಜನಿಸಿದರು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಮತ್ತು ಯಾವನ ವಕ್ಷಸ್ಥಲದಿಂದ ಭಾಗ್ಯಲಕ್ಷ್ಮಿಯು, ಛಾಯೆಯಿಂದ ಪಿತೃದೇವತೆಗಳು, ಸ್ತನದಿಂದ ಧರ್ಮದೇವತೆಯು, ಬೆನ್ನಿನಿಂದ ಅಧರ್ಮವು, ಶಿರಸ್ಸಿನಿಂದ ದ್ಯುಲೋಕವು, ಆಕಾಶವು, ದ್ಯುಲೋಕವು ಅಂದರೆ ಆಕಾಶವು, ನಗೆಯಿಂದ ಅಪ್ಸರಸಿಯರು ಉದಿಸಿದರು, ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ.
ಬ್ರಾಹ್ಮಣ ಕುಲವು ಅತೀಂದ್ರಿಯಾರ್ಥಗಳನ್ನು ತಿಳಿಸತಕ್ಕ ವೇದಗಳು ಯಾವನ ಮುಖದಿಂದ ಉತ್ಪನ್ನವಾದವು? ಕ್ಷತ್ರಿಯ ಕುಲವು ಬಲವು ಯಾವನ ಭುಜಗಳಿಂದ ಹುಟ್ಟಿದವು? ವೈಶ್ಯ ಕುಲವು ಧನಾರ್ಜನ ನೈಪುಣ್ಯವು ಯಾವನ ತೊಡೆಗಳಿಂದ ಹುಟ್ಟಿದವು? ಶೂದ್ರ ಕುಲವು ವೇದ ವ್ಯತಿರಿಕ್ತವಾದ ಶುಶ್ರೂಷಾ ವೃತ್ತಿಯು ಯಾವನ ಪಾದಗಳಿಂದ ಹುಟ್ಟಿದವು? ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಯಾವನ ಕೆಳತುಟಿಯಿಂದ ಲೋಭವು, ಮೇಲಿನ ತುಟಿಯಿಂದ ಪ್ರೀತಿಯು, ಮೂಗಿನಿಂದ ಕಾಂತಿಯು, ಸ್ಪರ್ಶೇಂದ್ರಿಯದಿಂದ ಪಶುಗಳಿಗೆ ಹಿತಕರವಾದ ಕಾಮವು, ಹುಬ್ಬುಗಳಿಂದ ಯಮನು, ರೆಪ್ಪೆಗಳಿಂದ ಕಾಲನು ಹುಟ್ಟಿದರು. ಆ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಪಂಚಮಹಾಭೂತಗಳು, ಕಾಲವು, ಜೀವಾತ್ಮರ ಅದೃಷ್ಟ ರೂಪವಾದ ಕರ್ಮಗಳು, ಸತ್ವಾದಿ ಗುಣಗಳು, ಬ್ರಹ್ಮಾಂಡವು, ಅದರೊಳಗಿನ ಕಾರ್ಯವರ್ಗವು ಯಾವ ಮಹಾತ್ಮನ ಸಂಕಲ್ಪದಿಂದಲೇ ಹುಟ್ಟಿದವು? ಮಹಾಜ್ಞಾನಿಗಳಿಗೆ ಮಾತ್ರ ತಿಳಿಯತಕ್ಕ ಅಪ್ರಮೇಯ ಸ್ವರೂಪವುಳ್ಳ ಅಂತಹ ವಿರಾಟ್ ಪುರುಷನು ನಮ್ಮಲ್ಲಿ ಪ್ರಸನ್ನನಾಗಲಿ. ಯಾವನು ಸೃಷ್ಟಿಗೆ ಮೊದಲು ಕಾರ್ಯಪ್ರವೃತ್ತಿಯಿಲ್ಲದೆ ಶಾಂತವಾದ ಚಿದಚಿತ್ ಕಾಲವ ಶಕ್ತಿಗಳನ್ನು ಶರೀರವಾಗಿ ಹೊಂದಿ ತನ್ನ ಸ್ವರೂಪವನ್ನೇ ತಾನು ಅನುಭವಿಸತಕ್ಕ ಮಹಾನಂದದಿಂದ ಪೂರ್ಣ ಕಾಮನಾಗಿ ಬೆಳಗುತ್ತಿದ್ದನು. ಯಾವನು ಮಾಯಾ ಗುಣಗಳಿಗೆ ಈಡಾಗದೆ ಸ್ವಭಾವ ಸಿದ್ಧವಾದ ಐಶ್ವರ್ಯದಿಂದ ಬೆಳಗುತ್ತಿರುವನು, ಅಂತಹ ವಿರಾಟ್ ಪುರುಷನಿಗೆ ನಮಸ್ಕಾರವು. ಓ ದೇವ, ನಿನ್ನ ದಿವ್ಯ ಮಂಗಳ ವಿಗ್ರಹವನ್ನು ದರ್ಶನ ಮಾಡಬೇಕೆಂಬ ಕುತೂಹಲವುಳ್ಳ ನಮ್ಮ ಕಣ್ಣುಗಳಿಗೆ ಮಂದಹಾಸ ಸುಂದರವಾದ ನಿನ್ನ ಮುಖಪದ್ಮವನ್ನು ತೋರಿಸಿ ಆನಂದಗೊಳಿಸು. ಓ ಪರಮಪುರುಷ, ಲೋಕದಲ್ಲಿ ಧರ್ಮಗ್ಲಾನಿಯುಂಟಾದ ಕಾಲದಲ್ಲಿ ನೀನು ಸ್ವೇಚ್ಛೆಯಿಂದ ಹಲವು ಅವತಾರಗಳನ್ನೆತ್ತಿ ನಮಗಾಗಿ ಎಷ್ಟು ಅಸಾಧ್ಯ ಕಾರ್ಯಗಳನ್ನು ನಡೆಸುತ್ತಿರುವೆ. ಅಂತಹ ನಿನಗೆ ಈಗ ನಿನ್ನ ರೂಪವನ್ನು ತೋರಿಸತಕ್ಕ ಸ್ವಲ್ಪ ಕಾರ್ಯವು ಅಷ್ಟೇನೂ ದುರ್ಲಭವಲ್ಲ. ಆದರೆ ಒಂದಾವರ್ತಿ ಸ್ತುತಿಸಿದ ಮಾತ್ರಕ್ಕೆ ಮಹಾಯೋಗಿಗಳಿಗೂ ಗೋಚರವಾದ ನನ್ನ ರೂಪವನ್ನು ನಾನು ತೋರಿಸುವೆನೇ ಎಂದು ನೀನು ಹೇಳುವುದಕ್ಕಿಲ್ಲ. ಏಕೆಂದರೆ ಪ್ರಾಣಿಗಳು ವಿಷಯಾಪೇಕ್ಷೆಯಿಂದ ಸ್ವಲ್ಪ ಸುಖವನ್ನು ಪಡೆಯುವುದಕ್ಕಾಗಿ ಎಷ್ಟೋ ಕಷ್ಟಪಟ್ಟು ಯಜ್ಞಾದಿ ಕರ್ಮಗಳನ್ನು ಆಚರಿಸುವರು. ಅವೆಲ್ಲವೂ ಕೊನೆಗೆ ನಿಷ್ಫಲಗಳಾಗಿ ಅನರ್ಥಗಳನ್ನೇ ತಂದಿಡುವವು. ಆ ಕರ್ಮಗಳನ್ನೇ ನಿನಗೆ ಅರ್ಪಿತವಾಗಿ ಮಾಡಿದ ಪಕ್ಷದಲ್ಲಿ ಅವು ಸಫಲವಾಗುವವು. ಧರ್ಮಾಭಾಸವಾಗಿ ಕೇವಲ ಲೌಕಿಕ ವಿಷಯವಾಗಿದ್ದ ಕರ್ಮಗಳು ಕೂಡ ನಿನಗೆ ಅರ್ಪಿತವಾದ ಪಕ್ಷದಲ್ಲಿ ವ್ಯರ್ಥವಾಗಲಾರವು. ನೀನು ಸರ್ವ ಪ್ರಾಣಿಗಳಿಗೂ ಅಂತರಾತ್ಮನಾದುದರಿಂದ ಎಲ್ಲರ ಪ್ರೀತಿಗೂ ಪಾತ್ರನಾಗಿರುವೆ. ಅತ್ಯಲ್ಪವಾಗಿದ್ದರೂ ನಿನ್ನಲ್ಲಿ ಅರ್ಪಿತವಾದ ಕರ್ಮವು ಅನಂತ ಫಲವನ್ನು ಕೊಡುವುದು. ಹೀಗಿರುವಾಗ ನಾವು ನಿನ್ನನ್ನೇ ಉದ್ದೇಶಿಸಿ ಮಾಡಿದ ಈ ಸ್ತೋತ್ರವು ಹೇಗೆ ತಾನೇ ನಿಷ್ಫಲವಾಗುವುದು?
ಮರದ ಬುಡಕ್ಕೆ ನೀರೆರೆಯುವುದರಿಂದ ಅದರ ಶಾಖೋಪಶಾಖೆಗಳೆಲ್ಲವೂ ವೃದ್ಧಿ ಹೊಂದುವಂತೆ ಸಮಸ್ತ ದೇವತೆಗಳಿಗೂ ಮೂಲಭೂತನಾದ ನಿನ್ನನ್ನು ಆರಾಧಿಸುವುದರಿಂದ ಇತರ ದೇವತೆಗಳನ್ನು ತೃಪ್ತಿಪಡಿಸಿದಂತಾಗುವುದು. ಅದರಿಂದ ಸಮಸ್ತ ಪುರುಷಾರ್ಥಗಳು ಸಿದ್ಧಿಸುವವು. ಓ ದೇವ, ನೀನು ದ್ರವ್ಯ ದೇಶ ಕಾಲ ಪರಿಚ್ಛೇದವಿಲ್ಲದವನು, ಹೀಗೆಂದು ನಿರೂಪಿಸಲು ಸಾಧ್ಯವಾದ ಅದ್ಭುತ ಕಾರ್ಯಗಳುಳ್ಳವನು, ಹೇಯ ಗುಣವಿಲ್ಲದವನು, ಸತ್ವಾದಿ ಗುಣಗಳಿಗೆ ನಿಯಾಮಕನು, ಕೇವಲ ಶುದ್ಧ ಸತ್ವ ಗುಣದಲ್ಲಿಯೇ ನೆಲೆಗೊಂಡವನು. ಇಂತಹ ನಿನ್ನನ್ನು ಪ್ರಸನ್ನನನ್ನಾಗಿ ಮಾಡಿಕೊಳ್ಳುವುದಕ್ಕೆ ಇದು ಈ ನಮಸ್ಕಾರ ಒಂದು ಹೊರತು ಬೇರೆ ಯಾವ ಉಪಾಯವೂ ನಮಗೆ ತೋರದುದರಿಂದ ಈ ವಂದನವನ್ನು ಅರ್ಪಿಸುವೆವು ಎಂದರು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.